ಸ್ವಾಮಿಯವರು ಬಂದರು.
ಸೋಮಮ್ಮ, ಓಯ್ ಮಮ್ಮ, ಸೋಮಮ್ಮ.
ಏ, ಕೈ ತೆಗಿಯಪ್ಪ ನೀನು ಒಂದು ನಿಮಿಷ.
ಸೋಮಣ್ಣ, ಮಾಮ.
ಬನ್ನಿ ಸರ್, ಬನ್ನಿ ಸರ್. ಎಸ್, ಫೈನ್. ಏನು ಬಸಣ್ಣ?
ಚಪ್ಪಾಳಿ ಮೂಲಕ ಕಾರ್ಯಕ್ರಮಕ್ಕೆ.
ಅನ್ಕೊಂಡು ಈಗ ಇನ್ನೂ ಹೆಚ್ಚಿನ ಅಂದಾಜು ಖರ್ಚಾಗಿದೆ ಅಂತ ಇದೆಲ್ಲ ಕೆಲಸ ಮುಗಿಸ್ಬೇಕು ಅಂತ ಮುಗಿಸ್ಬಿಟ್ಟಿದ್ದಾರೆ. ನಮ್ಮ ನರೇಗಾ ಯೋಜನೆ, ಹಾಗೆ ಗ್ರಾಮ ಪಂಚಾಯತ್ ಅನುದಾನ, ಮತ್ತೆ ಸನ್ಮಾನ್ಯ ಶಾಸಕರುಗಳು ಕೂಡ ಅನುದಾನ ಒದಗಿಸೋದಾಗಿ ಭರವಸೆ ಕೊಟ್ಟಿದ್ದಾರೆ. ಸೊ ಈ ಎಲ್ಲ ಅನುದಾನಗಳನ್ನ ಒಗ್ಗೂಡಿಸಿಕೊಂಡು ಒಂದು ಭವ್ಯವಾದ ಹುಯಿಲ್ದೊರೆ ಗ್ರಾಮ ಪಂಚಾಯತಿ ಕಟ್ಟಡ ನಿರ್ಮಾಣ ಆಗಿದೆ. ಸ್ನೇಹಿತರೆ, ಒಂದು ಸಮಯದ ಅಭಾವ ಇರೋದ್ರಿಂದ ಒಂದೇ ಮಾತಲ್ಲಿ ನಾನು ನನ್ನ ಪ್ರಾಸ್ತಾವಿಕ ನುಡಿಗಳನ್ನ ಮುಗಿಸ್ತೇನೆ. ಶಿರಾ ತಾಲೂಕಿನಾದ್ಯಂತ ಬುಕ್ಕಾಪಟ್ಟ ಹೋಬಳಿನೂ ಸೇರಿ ಏನು ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಗಳಾಗಲಿ ಅಥವಾ ಗ್ರಾಮ ಪಂಚಾಯತಿ ಕಟ್ಟಡ ನಿರ್ಮಾಣ ಏನು ಸಮರೋಪಾದಿಯಲ್ಲಿ ನಡೀತಾ ಇದೆ, ಇದಕ್ಕೆ ಎಲ್ಲರೂ ಅಧಿಕಾರಿಗಳ ಅಭಿನಂದಿಸೋದು ಸರ್ವೇ ಸಾಮಾನ್ಯವಾಗಿ ಮಾಡ್ತಾ ಇರ್ತಾರೆ. ಬಟ್ ಒಂದು ಬಹುಮುಖ್ಯವಾದ ವಿಚಾರ ನಾವೆಲ್ಲರೂ ಗಮನಿಸಬೇಕಾದ್ದು, ನಾವು ಯಾವುದೇ ನಿರ್ಧಾರಗಳನ್ನ ಮಾಡುವಾಗ ಎರಡನೇ ಯೋಚನೆ ಇಲ್ಲದೆ, ಇಲ್ಲ ನಾವಿಂತ ನಿರ್ಧಾರ ಮಾಡಿದ್ರೆ ನಮ್ಮ ಮಾನ್ಯ ಶಾಸಕರು ನಮ್ಮ ಬೆಂಬಲಕ್ಕೆ ನಿಲ್ತಾರೆ ಅನ್ನೋ ಒಂದು ಧೈರ್ಯದ ಮೇಲೆ, ಆ ಒಂದು ಭರವಸೆ ಮೇಲೆ ನಾವು ಎಲ್ಲ ನಿರ್ಧಾರಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾಕೆ ನಾವು ಒಂದು ಸುಗಮವಾದ ಆಡಳಿತ ಕೊಡ್ಲಿಕ್ಕೆ ಆಗ್ತದೆ, ಯಾಕೆ ನಾವು ಆನ್ the spot solutions, ನಾವು ನಿಂತ ಕಡೆ ನಮ್ಮ ತೀರ್ಮಾನಗಳನ್ನ ಹೇಳಿ ನಾವು ಸಾರ್ವಜನಿಕರಿಗೆ ಸ್ಪಂದಿಸಕ್ಕಾಗುತ್ತೆ ಅಂತಂದ್ರೆ, ನಾವು ಯಾವುದೇ ನಿರ್ಧಾರ ಮಾಡಿದ್ರು ಕಾನೂನು ವ್ಯಾಪ್ತಿಯಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗಂತ ಯಾವುದೇ ನಿರ್ಧಾರ ಮಾಡಿದ್ರು ಅದಕ್ಕೆ ಸರ್ವಸಮ್ಮತಿ ನಮ್ಮ ಶಾಸಕರಿಂದ ಇರುತ್ತೆ ಅನ್ನೋ ಒಂದು ಧೈರ್ಯ ಮತ್ತು ಭರವಸೆ. ಅದಕ್ಕೆ ನಾವು ನಮ್ಮ ಜಯಚಂದ್ರ ಸಾಹೇಬ್ರನ್ನಾಗ್ಲಿ ಹಾಗೂ ಈ ಭಾಗದಲ್ಲಿ ಬುಕ್ಕಾಪಟ್ಟ ಹೋಬಳಿ ಭಾಗದಲ್ಲಿ ನಮ್ಮ ಸುರೇಶ್ ಬಾಬು ಸಾಹೇಬ್ರನ್ನ ನಾನು ನಮ್ಮ ಎಲ್ಲ ಅಧಿಕಾರಿ ವರ್ಗದ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದಿಸಲಿಕ್ಕೆ ಬಯಸ್ತೇನೆ.
ಈ ಭಾಗದಲ್ಲಿ ಇದು ಮೊದಲನೇ ಕಟ್ಟಡ ಉದ್ಘಾಟನೆ. ನಾನು ಯುವಾಗಿ ಅಧಿಕಾರ ವಹಿಸಿದ ನಂತರ, ಆದ್ರೆ ನಮ್ಮ ಶಿರಾ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ನಾವು 10-12 ಕಟ್ಟಡಗಳ ಉದ್ಘಾಟನೆ ಮಾಡಿದ್ದೇವೆ, ಇನ್ನೊಂದಷ್ಟು ಚಾಲನೆಯಲ್ಲಿದ್ದಾವೆ. ಈಗ ನಮ್ಮ ಸುರೇಶ್ ಬಾಬು ಸಾಹೇಬರು ಕೂಡ ಈಗ ರಾಮಲಿಂಗಾಪುರ ಗ್ರಾಮ ಪಂಚಾಯತಿ ಗುದ್ಲಿ ಪೂಜೆ ಮಾಡಿದ್ದಾರೆ, ಅದು ಕೂಡ ನಿರ್ಮಾಣ ಕಾರ್ಯ ಪ್ರಾರಂಭವಾಗಲಿದೆ. ಸೊ ಎಲ್ಲ 10-12 ಕಟ್ಟಡ ಏನ್ ಹೇಳಿದೆ ನಾನು ಶಿರಾ ವಿಧಾನಸಭಾ ಕ್ಷೇತ್ರದಲ್ಲಿ, ಅದಕ್ಕೆ ಸನ್ಮಾನ್ಯ ಶಾಸಕರು ಜಯಚಂದ್ರ ಸಾಹೇಬರು ಪ್ರತಿ ಕಟ್ಟಡಕ್ಕೆ 8 ಲಕ್ಷ, 10 ಲಕ್ಷ, 12 ಲಕ್ಷ ತಮ್ಮ ಅನುದಾನದಲ್ಲಿ ಒದಗಿಸ್ತಾ ಬಂದಿದ್ದಾರೆ. ಅದೇ ರೀತಿ ಹುಯಿಲ್ದೊರೆ ಗ್ರಾಮ ಪಂಚಾಯತಿ ಕಟ್ಟಡಕ್ಕೆ ಸನ್ಮಾನ್ಯ ಸುರೇಶ್ ಬಾಬು ಸಾಹೇಬರು ಕೂಡ ಅನುದಾನವನ್ನು ಒದಗಿಸ್ತೀನಿ ಅಂತ ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ನಾನು ಎಲ್ಲ ಈ ಹುಯಿಲ್ದೊರೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಿಯಾಗಿ, ಉಪಾಧ್ಯಕ್ಷರಾಗಿ ಎಲ್ಲ ಸರ್ವ ಸದಸ್ಯರ ಈ ಪ್ರಯತ್ನವನ್ನ ನನ್ನ ಇಲಾಖೆ ಪರವಾಗಿ, ತಾಲೂಕ್ ಪಂಚಾಯತ್ ಪರವಾಗಿ ಹಾಗೂ ನಮ್ಮ ಎಲ್ಲ PDO ಹಾಗೂ ಎಲ್ಲ ಗ್ರಾಮ ಪಂಚಾಯತಿಗಳ ಸಿಬ್ಬಂದಿ ಮಿತ್ರರ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದಿಸಲು ಬಯಸ್ತೇನೆ. ಏರಿಯಾ ವಿಸ್ತೀರ್ಣದ ಲೆಕ್ಕದಲ್ಲಿ ನಾವು ಇಲ್ಲಿವರೆಗೆ ಕಟ್ಟಿರೋದ್ರಲ್ಲಿ ಅತಿ ಹೆಚ್ಚು ವಿಸ್ತೀರ್ಣ ಇರತಕ್ಕಂತ ಬಿಲ್ಡಿಂಗ್ ಇದು ಹುಯಿಲ್ದೊರೆ ಬಿಲ್ಡಿಂಗು. ಒಂದೇ ಒಂದು ಸಣ್ಣ ಬದಲಾವಣೆ ಏನಂದ್ರೆ, ನಾನು ಮೀಟಿಂಗ್ ಹಾಲು ಈ ಕಡೆ ಮಾಡಿ ವಿಕಾಸಸೌಧದಲ್ಲಿ ಹಾಫ್ ರೌಂಡ್ ಶೇಪ್ ಅಲ್ಲಿ ಚೇರ್ಗಳು ಮಾಡಿಸಿ ಅಂತ ಹೇಳಿದೆ. ಅದು ಯಾಕೋ ಕೊನೆ ಕ್ಷಣದಲ್ಲಿ ಬದಲಾವಣೆ ಆಗಿದೆ. ಸೊ ಅದು ಇನ್ನು ಈಗಿರೋ ವಿಸ್ತೀರ್ಣಕ್ಕೆ ಅದೊಂದು ಆಗಿದೆ ಚೆನ್ನಾಗಿರೋದು. ಎನಿವೇಸ್ ಏನಾಗಿದೆ ಅದು ತುಂಬಾ ಅದ್ಭುತವಾಗಿ ಆಗಿದೆ. ಸೊ ತಾವೆಲ್ಲರೂ ಈಗ ಆಲ್ರೆಡಿ ನಮ್ಮ ಚಂದ್ರನಾಯಕ್ ಅವರು ಹೇಳ್ತಿದ್ರು, ಎಲ್ಲರಿಗೂ ಕಾರ್ಯಕ್ರಮಕ್ಕೆ ವೇದಿಕೆ ಕಾರ್ಯಕ್ರಮ ಕಾಯಿಸಿಲ್ಲ ಸರ್, ಎಲ್ಲರಿಗೂ ಫಸ್ಟ್ ಊಟ ಬಡಿಸ್ಬಿಟ್ಟೆ ಅಂತ. ತಾವೆಲ್ಲರೂ ಊಟ ಮಾಡಿದ್ರ ಅಂತ ಭಾವಿಸ್ತೇನೆ. ನಿಮ್ಮನ್ನೆಲ್ಲ ಉದ್ದೇಶಿಸಿ ನಮ್ಮ ಇಡೀ ರಾಜ್ಯದ ಅತ್ಯಂತ